ಸುಮಾರು 8 ಕ್ಷೇತ್ರಗಳಿಂದ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರ ಎಷ್ಟಿದೆ ಅಷ್ಟಿಗೆ 8 ವಿಧಾನಸಭಾ ಕ್ಷೇತ್ರಗಳು ಸೇರ್ತವೆ. ಅದಕ್ಕೆ ಅಷ್ಟು <clears throat> ವಿಧಾನಸಭಾ ಕ್ಷೇತ್ರಗಳಿಂದ ಸುಮಾರು 50,000ರಿಂದ 60,000 ಜನ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆಲ್ಲ ನಾನು ಜನಗಳು ಸ್ವಲ್ಪ ಬಿಸಿಲಲ್ವ ಅನ್ನೋ ಕಾರಣಕ್ಕೆಲ್ಲ ಆಯಾ ಕ್ಷೇತ್ರದ MLAಗಳು ಮತ್ತು ಡಿಫಿಟೆಡ್ ಕ್ಯಾಂಡಿಡೇಟ್ಸು ಮತ್ತು ನಮ್ಮ ಆಯಾ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವೆಲ್ಲ ಸೇರಿ ಅದನ್ನ ಒಂದು ಒಟ್ಟು MLAಗಳ ಜೊತೆ ಸೇರಿ ಇದನ್ನ ದೊಡ್ಡ ಕಾರ್ಯಕ್ರಮವಾಗಿ ರೂಪಿಸ್ತಾ ಇದ್ದೀವಿ.
ಇದು ಯಾರ್ಯಾರು ವೇದಿಕೆಗಳಲ್ಲಿ ಯಾರ್ಯಾರು ಮಿನಿಸ್ಟ್ರುಗಳಿರ್ತಾರೆ ಮತ್ತು ಯಾರ್ಯಾರು ಬರ್ತಾರೆ ಸರ್?
ಮುಖ್ಯವಾಗಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು, AICC ಅಧ್ಯಕ್ಷರು, ಮತ್ತು RAHUL GANDHI ಅವರು, ಹಾಗೆಯೇ ಸುರ್ಜೇವಾಲಾರವರು ಬರ್ತಾ ಇದ್ದಾರೆ, ವೇಣುಗೋಪಾಲ್ರವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ರಾಜ್ಯದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ DK Shivakumar ಅವರು, ಹಾಗೆಯೇ ನಮ್ಮ KH ಮುನಿಯಪ್ಪಾಜಿಯವರು, ಅಲ್ಲಿ ಪರಮೇಶ್ವರ್ ಅವರು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ಸ್ ಇದ್ದಾರಲ್ಲ, ಬೈರತಿ ಸುರೇಶ್ ಅವರು ಇದ್ದಾರೆ, ಮತ್ತು ಸುಧಾಕರ್ ಅವರು ಇದ್ದಾರೆ, ಮತ್ತು ಎಲ್ಲ MLAಗಳು ಭಾಗವಹಿಸ್ತಾ ಇದ್ದಾರೆ. ಮತ್ತು ಅಭ್ಯರ್ಥಿನೂ ಸಹ ಭಾಗವಹಿಸೋದು ಬೇಡವ ಅನ್ನೋ ರೀತಿಯಲ್ಲಿ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಯಾಕಂದರೆ ಖರ್ಚು ವೆಚ್ಚಗಳ ಇದನ್ನು ನಾವು ಸ್ವಲ್ಪ ಪರಿಶೀಲಿಸಬೇಕಾಗ್ತದೆ, ಅದರಿಂದ ಅದೊಂದು ನೋಡ್ತಾ ಇದ್ದೀವಿ. ಬಟ್ ಎಲ್ಲ ಬಹುತೇಕ ಎಲ್ಲ ಮಂತ್ರಿಗಳು ಮತ್ತು ನಮ್ಮ AICCಯ ಮುಖ್ಯ ನಾಯಕರುಗಳು, ರಾಜ್ಯದ ಎಲ್ಲ ಮಂತ್ರಿಗಳು ಎಲ್ಲ ರೀತಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸರ್, ಎಷ್ಟು ಎಕರೆ ವಿಸ್ತೀರ್ಣ ಮತ್ತು?
ಇದು ಸುಮಾರು ಇದೆ, ಒಂದು 30-40 ಎಕರೆ ಜಮೀನಿದೆ ಇದು. ಇಲ್ಲಿ ವಿಸ್ತೀರ್ಣ ಜಾಗ ಚೆನ್ನಾಗಿದೆ. ಜೊತೆಗೆ ನಮಗೆ ಹೆಲಿಪ್ಯಾಡ್ಗೆ ಸ್ವಲ್ಪ ಇಲ್ಲಿ ವ್ಯವಸ್ಥೆ ಹೈಟೆನ್ಷನ್ ವೈರ್ಸ್ ಹೋಗಿರೋ ಕಾರಣಕ್ಕೆ ನಾವೊಂದು ಸ್ವಲ್ಪ ದೂರ ITC factory ಮುಂದ್ಗಡೆ ಮಾಡ್ತಾಯಿದ್ದೀವಿ. ಅದು ಹೊಸಕೋಟೆ ತಾಲೂಕು ಸೇರ್ತದೆ. ಆದರೂ ಸಹ ಅಲ್ಲಿನ ಒಂದು ಪರ್ಮಿಷನ್ಸ್ ಎಲ್ಲ ತೊಗೊಳ್ತಾ ಇದ್ದೀವಿ ನಾವೆಲ್ಲನೂ. ಎಲ್ಲ ಕಡೆಯಿಂದ ನಾವು ಏನು ಪರ್ಮಿಷನ್ಸ್ ಬೇಕೋ ಅದಕ್ಕೆ ಎಲ್ಲ ರೀತಿಯ ಪರ್ಮಿಷನ್ಸು, NOCಸು ಎಲ್ಲನೂ ತಗೊಂಡೇ ನಾವು ಅದನ್ನ ವ್ಯವಸ್ಥಿತವಾಗಿ ಆಯಿತಾ ಸರಿಯಾಗಿ ಮಾಡ್ತಾಯಿದ್ದೀವಿ.